ಪ್ರತಿದಿನ ದೇವರ ವಾಕ್ಯ.
1 ಸಮುವೇಲನು 13ನೇ ಅಧ್ಯಾಯ 13ನೆಯ ವಾಕ್ಯ. ಆಗ ಸಮುವೇಲನು, ನೀನು ಬುದ್ಧಿಹೀನ ಕಾರ್ಯವನ್ನು ಮಾಡಿದೆ, ನೀನು ನಿನ್ನ ದೇವರಾದ ಯೆಹೋವನ ಆಜ್ಞೆಯನ್ನು ಕೈಗೊಳ್ಳಲಿಲ್ಲ, ಕೈಗೊಂಡಿದ್ದರೆ ಆತನು ನಿನ್ನ ರಾಜ್ಯವನ್ನು ಇಸ್ರಾಯೇಲ್ಯರಲ್ಲಿ ಶಾಶ್ವತವಾಗಿ ಸ್ಥಿರಪಡಿಸುತ್ತಿದ್ದನು. ಈ ವಾಕ್ಯದಲ್ಲಿ ಸೌಲನು ಫಿಲಿಷ್ಟಿಯರಿಗೆ ವಿರೋಧವಾಗಿ ಯುದ್ಧಕ್ಕೋಸ್ಕರ ಹೊರಟಂತ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಇಸ್ರಾಯೇಲ್ಯರಲ್ಲಿ ಒಂದು ಪದ್ಧತಿ ಇತ್ತು. ಅವರು ದೇವರಿಗೆ ಯಜ್ಞವನ್ನು ಅರ್ಪಿಸಿದ ನಂತರವೇ ಯುದ್ಧಕ್ಕೋಸ್ಕರ ಹೋಗುತ್ತಾ ಇದ್ದರು. ಆದ್ದರಿಂದ ಯಜ್ಞವನ್ನು ಅರ್ಪಿಸುವುದಕ್ಕಾಗಿ ಸಮುವೇಲನು ಬರುತ್ತೇನೆ ಎಂಬುದಾಗಿ ಹೇಳಿದ್ದನು. ಅದಕ್ಕೋಸ್ಕರ ಸೌಲನು ಸೌಲನ ಸೈನ್ಯವು ಯುದ್ಧಕ್ಕೆ ಮುಂಚೆ ಕಾಯುತ್ತಾ ಇದ್ದಾರೆ. ಆದರೆ 7 ದಿವಸಗಳಾದರೂ ಕೂಡ ಸಮುವೇಲನು ಬರದೇ ಹೋದಂಥ ನಿಮಿತ್ತವಾಗಿ ಕೆಲವು ಜನರು ಚದುರಿ ಹೋಗುವುದಕ್ಕೆ ಆರಂಭಿಸಿದರು. ಸೌಲನು ಅದನ್ನು ನೋಡಿ ಜನರು ಚದುರಿ ಹೋಗಿ ಬಿಡುತ್ತಾರೆ, ನಾವು ಬಲಹೀನರಾಗಿ ಬಿಡುತ್ತೇವೆ, ಶತ್ರುಗಳನ್ನು ಎದುರಿಸುವುದು ನಮ್ಮಿಂದ ಅಸಾಧ್ಯವಾಗಿ ಹೋಗುತ್ತದೆ ಎಂಬುದಾಗಿ ಅಂದುಕೊಂಡು ದೇವರಿಗೆ ಯಜ್ಞವನ್ನು ಸಲ್ಲಿಸಬೇಕಲ್ಲ, ನಾನೇ ಸಲ್ಲಿಸುತ್ತೇನೆ ಅಂದುಕೊಂಡು ಆ ಸ್ಥಳದಲ್ಲಿ ಸರ್ವಾಂಗ ಹೋಮವನ್ನು, ಸಮಾಧಾನ ಯಜ್ಞವನ್ನು ಸಮರ್ಪಿಸಿದನು. ಅವನು ಸಮರ್ಪಿಸುವುದನ್ನು ಮುಗಿಸುವುದರೊಳಗೆ ಸಮುವೇಲನು ಬಂದು ಅವನನ್ನು ಖಂಡಿಸುವಂತ ಮಾತುಗಳನ್ನು ಆಡಿ ನಂತರ ಹೇಳುತ್ತಾ ಇದ್ದಾನೆ, ನೀನು ಬುದ್ಧಿಹೀನ ಕಾರ್ಯವನ್ನು ಮಾಡಿದೆ, ನಿನ್ನ ದೇವರಾದ ಯೆಹೋವನ ಆಜ್ಞೆಯನ್ನು ಕೈಗೊಳ್ಳಲಿಲ್ಲ, ಕೈಗೊಂಡಿದ್ದರೆ ಆತನು ನಿನ್ನ ರಾಜ್ಯವನ್ನು ಇಸ್ರಾಯೇಲ್ಯರಲ್ಲಿ ಶಾಶ್ವತವಾಗಿ ಸ್ಥಿರಪಡಿಸುತ್ತಿದ್ದನು ಎಂಬುದಾಗಿ. ಇಲ್ಲಿ ಗಮನಿಸುವಾಗ ಒಂದು ಯುದ್ಧವನ್ನ ಗೆಲ್ಲುವುದಕ್ಕೆಂದು ದೇವರ ಆಜ್ಞೆಗೆ ಅವಿಧೇಯನಾದಂಥ ಸೌಲನು ಕಳಕೊಂಡದ್ದು ಶಾಶ್ವತವಾದಂಥ ಸಿಂಹಾಸನವನ್ನ, ಶಾಶ್ವತವಾದಂಥ ದೇವರ ಆಶೀರ್ವಾದಗಳನ್ನ. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ಕೆಲವೊಮ್ಮೆ ಅಲ್ಪವಾದದ್ದು, ಚಿಕ್ಕದು ಎಂಬುದಾಗಿ ಅಂದುಕೊಂಡು ನಾವು ಮಾಡುವಂಥ ತಪ್ಪುಗಳು, ಮಾಡುವಂಥ ಪಾಪಗಳು ಶಾಶ್ವತವಾದಂಥ ಕೆಲವೊಂದು ಆಶೀರ್ವಾದಗಳನ್ನು, ಕೆಲವು ಮೇಲುಗಳನ್ನು, ದೇವರು ನಮಗೋಸ್ಕರ ಇಟ್ಟಿರುವಂಥ ಬಾಧ್ಯತೆಗಳನ್ನು ನಷ್ಟಪಡಿಸಿ ಬಿಡುತ್ತದೆ. ಆದ್ದರಿಂದ ಚಿಕ್ಕದ್ದು ತಾನೇ, ಅಲ್ಪವಾದದ್ದು ತಾನೇ ಎಂಬುದಾಗಿ ಪಾಪಗಳಿಗೆ, ಸೈತಾನನ ಕ್ರಿಯೆಗಳಿಗೆ ಅವಕಾಶವನ್ನು ಕೊಡದೆ ಎಚ್ಚರಿಕೆಯಿಂದ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಈ ರೀತಿಯಾಗಿ ಚಿಕ್ಕ ಪಾಪಗಳು, ಚಿಕ್ಕ ತಪ್ಪುಗಳು ಎಂಬುದಾಗಿ ಅಂದುಕೊಂಡು ಅದಕ್ಕೆ ನಾವು ಬಲಿಯಾಗುವುದಕ್ಕೆ ಮುಖ್ಯವಾದ ಕಾರಣ ನಮ್ಮಲ್ಲಿರುವಂಥ ಬುದ್ಧಿಹೀನತೆ. ಸೌಲನಿಲ್ಲಿ ಇದನ್ನ ಮಾಡಿದ್ದು ಕೂಡ ಬುದ್ಧಿಹೀನನಾಗಿ. ನಮ್ಮ ಜೀವಿತಗಳಲ್ಲಿ ಬುದ್ಧಿಹೀನತೆಗೆ ಅವಕಾಶವಿಲ್ಲದಂತೆ ದೇವರೇ ನಿನ್ನ ಜ್ಞಾನದಿಂದ ತುಂಬಿಸು ಎಂಬುದಾಗಿ ನಾವು ಪ್ರಾರ್ಥಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಕಾರಣ, ನಮ್ಮಲ್ಲಿರುವಂಥ ಬುದ್ಧಿಹೀನತೆಯನ್ನು ಸೈತಾನನು ಉಪಯೋಗಿಸಿಕೊಂಡು, ಇದೆಲ್ಲ ಚಿಕ್ಕದ್ದು, ಇದೇನು ಎಲ್ಲರೂ ಮಾಡುತ್ತಾರೆ, ನೀನು ಮಾಡೆಂಬುದಾಗಿ ಪಾಪಕ್ಕೆ ಪ್ರೇರೇಪಿಸುವಂಥ ಕಾರ್ಯಗಳು ನಡೆಯುತ್ತದೆ. ಆದ್ದರಿಂದ ಎಚ್ಚರಿಕೆಯಾಗಿರಿ, ಬುದ್ಧಿಹೀನತೆಗಳನ್ನು ತೆಗೆದುಹಾಕಿ ದೇವರ ಜ್ಞಾನದಿಂದ ತುಂಬಲ್ಪಟ್ಟವರಾಗಿ ಜ್ಞಾನದ ಆತ್ಮನಾಗಿರುವಂಥ ಪರಿಶುದ್ಧಾತ್ಮನ ಆಲೋಚನೆಗೆ ವಿಧೇಯರಾಗಿ, ದೇವರ ಆಜ್ಞೆಗಳಿಗೆ ವಿಧೇಯರಾಗಿ, ಆಗ ದೇವರು ನಿಮಗೋಸ್ಕರ ಅಲ್ಪವಾಂತ ಜಯಗಳನ್ನು ಏನು ಶಾಶ್ವತವಾಂತ ಆಶೀರ್ವಾದಗಳನ್ನೇ ಪರಿಪೂರ್ಣವಾಗಿ ಕೊಡುತ್ತಾನೆ. ನಿಮ್ಮ ಜೀವಿತವಾದರೂ ಯೋಚಿಸುವುದಕ್ಕಿಂತಲೂ ಆಗ್ರಹಿಸುವುದಕ್ಕಿಂತಲೂ ಅತ್ಯಧಿಕವಾದಂಥ ಶ್ರೇಷ್ಠತೆಗಳನ್ನು ಹೊಂದಿಯೇ ಹೊಂದುತ್ತವೆ. ಆದ್ದರಿಂದ ಬುದ್ಧಿಹೀನತೆಗಳನ್ನು ತೆಗೆದು ಹಾಕಿ ದೇವರ ಜ್ಞಾನದಲ್ಲಿ ಕಾರ್ಯಗಳನ್ನು ಮಾಡಿ ಸೈತಾನನ ದುರಾಲೋಚನೆಗಳನ್ನು ಜಯಿಸಿ ಒಂದಲ್ಲ ಎರಡಲ್ಲ ಶಾಶ್ವತವಾಗಿ ಜಯಶಾಲಿಗಳಾಗುವಂತೆ ಪೂರ್ಣ ಬಿಡುಗಡೆಯಿಂದ ಸಂತೋಷದಿಂದ ಜೀವಿಸುವಂತೆ ಕರ್ತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ನಂಬಿಗಸ್ತತೆಯಿಂದ, ದೃಢತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ನಮ್ಮೊಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಯಾವುದೋ ಒಂದು ವಿಷಯದಲ್ಲಿ ಜಯ ಹೊಂದುವುದಕ್ಕೆ, ಯಾವುದೋ ಒಂದು ವಿಷಯವನ್ನು ಮಾಡುವುದಕ್ಕೆ ಅಜ್ಞಾನದಿಂದ ನಡೆದುಕೊಂಡು ಅಪ್ಪ ನಮಗೋಸ್ಕರ ಇಡಲ್ಪಟ್ಟಿರುವಂಥ ಶಾಶ್ವತವಾದಂಥ ಭಾಗ್ಯಗಳನ್ನು, ನಿನ್ನ ಆಶೀರ್ವಾದಗಳನ್ನು ನಾವು ಕಳೆದುಕೊಳ್ಳದೇ ಇರುವಂತೆ ಅಪ್ಪ, ಅಲ್ಪವಾದಂಥ ತುಚ್ಛವಾದಂಥ ಸೈತಾನನ ಆಲೋಚನೆಗಳನ್ನು ತಳ್ಳಿ ಹಾಕಿ ಅಪ್ಪ ನಿನ್ನ ಮುಂದೆ ಕಾದಿದ್ದು ವಿಷಯಗಳನ್ನು ನೆರವೇರಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿಧೇಯತೆ ಮೂಲಕವಾಗಿ ಅಪ್ಪ ನಿನ್ನ ಮೆಚ್ಚಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಆತನೇ ನಿನಗೋಸ್ಕರ ಕಾದಿದ್ದು ನಿನ್ನ ಮೇಲೆ ದೃಷ್ಟಿಯನ್ನು ಇಟ್ಟು ಪ್ರಕಾಶವನ್ನು ಹೊಂದುವುದಕ್ಕೆ ಸಹಾಯ ಮಾಡು. ಜೀವಿತಕ್ಕೆ ವಿರೋಧವಾಗಿರುವಂಥ ಸಕಲ ತಡೆಗಳು, ಸಕಲ ಶತ್ರುವಿನ ಹೋರಾಟಗಳು ಲಯವಾಗಲಿ. ಜೀವಿತದ ಅಪ ನಾಶನಕ್ಕೆ ಕಾದಿರುವಂಥ ಸಕಲ ವಂಚನೆಯ ಕ್ರಿಯೆಗಳು ತೊಲಗಲಿ ಎಂಬುದಾಗಿ ಆ ದುರಾತ್ಮಗಳಿಗೆ ಕಟ್ಟಲೆ ಕೊಡ್ತಾ ಅದನ್ನೇ ಸೈತಾನ ಸಕಲ ಆಯುಧಗಳು ನಿರುಪಯುಕ್ತವಾಗಿ ಹೋಗಲಿ, ಶೂನ್ಯವಾಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಜೀವಿತಗಳು ಆಶೀರ್ವದಿಸಲ್ಪಟ್ಟು ಘನಪಡಿಸಲ್ಪಡಲಿ. ನಿನ್ನ ಆತಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.